ಹುಬ್ಬಳ್ಳಿಯ ಸಿದ್ಧಾರೂಢರಿಗೆ ಬಂಗಾರದ ಕಿರೀಟ ತಲೆ ಮ್ಯಾಲ ಇಡ್ತಾರ. ಇಟ್ಟಾಗ ಬಾಜು ನಿಂತಿರುವ ಶಿಷ್ಯ ಅಂತಾನ, ಯಪ್ಪ ಸಿದ್ಧಾರೂಢ, ಅಗದಿ ಭಾರಿ ಝಗ ಝಗ ಅಂತ ಕಾಣಕತ್ತದಂದಾಗ ಸಿದ್ಧಾರೂಢರು ಅನ್ನಕತ್ತಿದ್ರಂತ, ಮಗನ, ಜಗತ್ತಿನ ಕಣ್ಣಿಗೆ ಬಂಗಾರದ ಕಿರೀಟ ಭಾರಿ ಝಗ ಝಗ ಅನಿಸ್ಬೋದು, ನನಗ ಒಳಗ ಧಗ ಧಗ ಆಗಾಕತ್ತದ ಅಂದ್ರ. ಕೆಲವೇ ಕೆಲವು ದಿನಗಳೊಳಗ ಸಿದ್ಧಾರೂಢರ ತಲೆ ಮ್ಯಾಲ ಯಾವ ಬಂಗಾರದ ಕಿರೀಟ ಇತ್ತೋ ಅದನ್ನ ತೆಗಿತಾನ. ತೆಗೆದ ನಿಗಿ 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 ಕೆಂಡ ತೊಗೊಂಡು ಬಂದ ತಲೆ ಮ್ಯಾಲ ಇಡ್ತಾರ. ಆಗ ಮತ್ತಂತಾರ ಸಿದ್ಧಾರೂಢರು, ಇದ್ದಾವ ತೋಂಡು ಬಂದ ಬಂಗಾರದ ಕಿರೀಟ ಇಟ್ಟಿದ್ದ, ಇರ್ಲಾರ್ದವ ಹೊತ್ಕೊಂಡ ಮನೆಗೆ ಹೋದ, ಸಿಟ್ಟು ಇದ್ದಾವ ಬಂದ ನನ್ನ ತಲೆ ಮ್ಯಾಲ ನಿಗಿ ನಿಗಿ ಕೆಂಡ ಹಾಕ್ಯಾನಂದ್ರ ನಾ ಯಾಕ ಸಿಟ್ಟಾಗಬೇಕು? ನೋಡ್ರಿ ಎಷ್ಟು ಚಲೋ ಅದವ್ರು. ಇದ್ದಾವ ತೋಂಡ ಬಂದ ಇಟ್ಟಾನ, ಇರ್ಲಾರ್ದವ ಹೊತ್ಕೊಂಡ ಹೋಗ್ಯಾನ, ಸಿಟ್ಟಿದ್ದಾವ ಬಂದ ನಿಗಿ ನಿಗಿ ಕೆಂಡ ಇಟ್ಟಾನ, ಬಂಗಾರದ ಕಿರೀಟ ಇಟ್ಟಾರಂತ ನನಗ ಸೊಕ್ಕ ಬಂದಿಲ್ಲ, ಆ ನಿಗಿ ನಿಗಿ ಕೆಂಡ ಇಟ್ಟಾರಂತ ನನಗೇನ ಸಿಟ್ಟು ಬಂದಿಲ್ಲ. ಅದಕ್ಕ ಶಿವ ಯೋಗಿ ಸಾಕ್ಷಾತ್ ಶಿವನಾದ ಕಾರಣ ಅವನಿ ಭೋಗಗಳು ಅವನಿಗೆ ತೃಣಗಾಂಬವು. ಬಂಗಾರನು ಒಂದೇ, ಬೆಳ್ಳಿನೂ ಒಂದೇ, ಅಷ್ಟೇ ಅಲ್ಲ ಬೆಂಕಿನೂ ಒಂದೇ, ಚುಚ್ಚು ಮಾತುಗಳು ಒಂದೇ, ಮುಳ್ಳುನು ಒಂದೇ, ಆ ಹೂವಿನ ಹಾಸಿಗೆನೂ ಒಂದೇ ಅಂತ ತಿಳ್ಕೊಂಡಾವ ಈ ನಾಡಿನೊಳಗ ದೊಡ್ಡ ಸಾಧನೆ ಮಾಡಕ್ಕ ತಯಾರಾಗ್ತಾನ. ಅಂಥವರ ಸಾಲಿನೊಳಗ ವೀರಗಂಟಿ ಮಡಿವಾಳಯ್ಯ ಮಹಾಸ್ವಾಮಿಗಳ ಸಾಧನೆ ಮಾಡ್ಯಾರ ಅನ್ನೋದಕ್ಕ ನಾವು ನೀವೆಲ್ಲ ಕುಂತಿಲ್ಲಿ ಕೇಳ. ಹಂಗ ಮಲ್ಲ ಮಾಂಬೆಗ ಚಿಂತೆ ಆಗಲಿಲ್ಲ, ಸಿಟ್ಟು ಬರಲಿಲ್ಲ, ಎಲ್ಲವೂ ಆತನ ಕರುಣೆಯಾದ. ಸಿದ್ಧಾರೂಢರಿಗೆ ಬಿಡದ ಇರುವಂಥವರ ನನಗೇನ ಬಿಟ್ಟಾರ, ಬಸವಣ್ಣನವರಿಗೆ ಬಿಡದ ಇರುವಂಥವರ ನನಗೇನ ಬಿಟ್ಟಾರ, ಅವರಿಗಾಗಿದ್ದ ನನಗೂ ಆಗ್ಯಾದ, ನಯಾಕ ತಲೆ ಕೆಡಿಸ್ಕೊಳ್ಳಿ, ಎಲ್ಲವೂ ಪರಮಾತ್ಮನ ದಯೆ, ಮಲ್ಲಯ್ಯನ ದಯೆ ಅಂತ ಕಲ್ತ.